ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವಿತೀಯ BComನ ವಿದ್ಯಾರ್ಥಿಗಳೇ, ಈಗ ನೀವು ಇನ್ನೇನು ಥರ್ಡ್ ಸೆಮಿಸ್ಟರ್ನಲ್ಲಿ ಇದ್ದೀರಿ. ಈಗಾಗಲೇ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ, ವಾಣಿಜ್ಯ ಮಂಗಳ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ವಿಡಿಯೋಗಳನ್ನು ಹಾಕಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾವು ಶ್ರೀಕಂಠ ಕೂಡಿಗೆ ಇವರು ಬರೆದಂತಹ ಪದ್ಧತಿಗೆ ಎದುರು ನಿಂತಾಗ ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳ ಉತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು 8 ಅಂಕದ ಪ್ರಶ್ನೆ, 2 ಪ್ರಶ್ನೆಗಳಿವೆ. ಅದರಲ್ಲಿ ಯಾವ ಒಂದು ಪ್ರಶ್ನೆ ಕೊಟ್ಟರೂ ಕೂಡ ಉತ್ತರ ಒಂದೇ ರೀತಿಯಾಗಿ ಬರೆಯುವಂಥದ್ದು. ಪ್ರಶ್ನೆಗಳನ್ನು ಮೊದಲು ನೋಡೋಣ. ಹೊಸ ದಾರಿ ನಿರ್ಮಿಸಿಕೊಂಡು ಹೋಗುವುದು ಸವಾಲಿನ ಕೆಲಸ ಎಂದು ಲೇಖಕರು ಹೇಳಲು ಕಾರಣವೇನು? ವಿವರಿಸಿರಿ. ಅಥವಾ ಮನೆ ನಿರ್ಮಾಣದ ಸಂದರ್ಭದಲ್ಲಿ ಲೇಖಕರು ಅನುಭವಿಸಿದ ಸಮಸ್ಯೆಗಳ ಕುರಿತು ಬರೆಯಿರಿ. ಉತ್ತರ ನೋಡಿ. ಶ್ರೀಕಂಠ ಕೂಡಿಗೆಯವರು ಪದ್ಧತಿಗೆ ಎದುರು ನಿಂತಾಗ ಅನ್ನುವಂತಹ ಈ ಲೇಖನದಲ್ಲಿ ಹೊಸದಾರಿ ನಿರ್ಮಿಸಿಕೊಂಡು ಹೋಗುವುದು ಸವಾಲಿನ ಕೆಲಸ ಅನ್ನುವುದನ್ನು ಅವರು ಮನೆಯನ್ನು ಕಟ್ಟುವಂತಹ ಸಮಯದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸುವಾಗ ಹೇಳುವಂಥದ್ದು. ಅಂದರೆ ಒಂದು ಮನೆಯನ್ನು ನಿರ್ಮಿಸಬೇಕಾದರೆ ಲೇಖಕರು ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸಿದರು ಅನ್ನುವಂಥದ್ದನ್ನು ತಿಳಿಸಿಕೊಡುವಂಥದ್ದು, ಕಟ್ಟಿಕೊಡುವಂಥದ್ದು ಈ ಲೇಖನದ ಉದ್ದೇಶ. ಲೇಖಕರು ಹೇಳ್ತಾರೆ, ಪದ್ಧತಿ ಅನ್ನುವಂತಹ ಶಬ್ದ ಪದ ಪದಹು ಎನ್ನುವಂತಹ ಪದಹುವಿನಿಂದ ನಿಷ್ಪನ್ನವಾದುದು. ನಿಷ್ಪನ್ನ ಅಂದರೆ ಹುಟ್ಟುವುದು. ಅಂದರೆ ಈಗ ಬೇರೆಯವರು ಮೊದಲೇ ಮಾಡಿದಂತಹ ಒಂದು ದಾರಿ ಇದೆ, ಒಂದು ರಸ್ತೆ ಇದೆ ಅಂತ ಯೋಚನೆ ಮಾಡಿಕೊಳ್ಳಿ. ಆ ರಸ್ತೆಯಲ್ಲಿ ನಡೆಯುವುದು ಸುಲಭ, ಯಾಕೆಂದರೆ ನಮಗೆ ಗೊತ್ತಿದೆ ಆ ರಸ್ತೆ ಕಲ್ಲು ಮುಳ್ಳಿನಿಂದ ಕೂಡಿರುವುದಿಲ್ಲ, ಅಥವಾ ಏರು ತಗ್ಗು ಇರುವುದಿಲ್ಲ, ಅಥವಾ ಬೇರೆ ಏನಾದರೂ ಕಾಲಿಗೆ ತೊಡಕಾಗಿರುವಂಥದ್ದು ಅಂಥದ್ದು ಯಾವುದೂ ಇರುವುದಿಲ್ಲ. ಆ ಹಾದಿ ಬಹಳ ಸುಗಮವಾಗಿರ್ತದೆ, ನಡೆಯಲು ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ತದೆ ನಮಗೆ. ಆದರೆ ನಾವೇ ಒಂದು ಹೊಸದಾಗಿ ದಾರಿಯನ್ನು ನಿರ್ಮಿಸಿಕೊಂಡು ನಾನು ಹೋಗುತ್ತೇನೆ ಅನ್ನುವಂಥದ್ದು ಬಹಳಷ್ಟು ಸವಾಲಿನ ಕೆಲಸ.
ಅದಕ್ಕಾಗಿ ಹೆಚ್ಚಿನವರು ಏನು ಮಾಡ್ತಾರೆ ಅಂದರೆ, ಹೊಸ ದಾರಿಯ ಒಂದು ನಿರ್ಮಾಣ ಬೇಡವೇ ಬೇಡ, ಹೊಸ ಹಾದಿಯ ಸಹವಾಸವೇ ಬೇಡ ಎಂದು ಈ ಹಿಂದಿನವರು ಮಾಡಿರುವಂತಹ ಪದ್ಧತಿ ಅಥವಾ ಅವರು ನಿರ್ಮಿಸಿರುವಂತಹ ಆ ಹಳೆಯ ದಾರಿಯನ್ನೇ ಹಿಡಿದುಕೊಂಡು ಹೋಗುವಂಥದ್ದು. ಆ ದಾರಿಯನ್ನು ಹಿಡಿದುಕೊಂಡು ಹೋಗುವಂಥದ್ದು ಅದು ಅವರಿಗೆ ಕ್ಷೇಮದ ದಾರಿಯಾಗಿರ್ತದೆ, ಒಳ್ಳೆಯ ದಾರಿಯಾಗಿರ್ತದೆ. ಯಾವುದೇ ಅಡೆತಡೆಗಳು ಬರುವುದಿಲ್ಲ, ಅಡ್ಡಿ ಆತಂಕಗಳು ಎದುರಾಗುವುದಿಲ್ಲ. ಲೇಖಕರು ಹೇಳ್ತಾರೆ, 1985ರಲ್ಲಿ, 85ರ ಮಧ್ಯಭಾಗ ಅವರಿಗೊಂದು ಮನೆ ಕಟ್ಟುವ ಅನ್ನುವಂತಹ ಒಂದು ಆಸೆ ಉಂಟಾಗ್ತದಂತೆ. ಅವರು ಹೇಳ್ತಾರೆ, ಈ ಮನೆ ಕಟ್ಟುವ ಕುರಿತಾಗಿ ಆ ಮನೆ ಕಟ್ಟಿ ಅನುಭವವಿರುವವರನ್ನು ಕೇಳಿದರೆ ಒಬ್ಬೊಬ್ಬರದ್ದು ಒಂದೊಂದು ಅನುಭವ ನಿಮಗೆಲ್ಲ ಗೊತ್ತಿರ್ಬೋದು. ಬೇರೆ ಬೇರೆ ರೀತಿಯಲ್ಲಿ ಕೆಲವರಿಗೆ ಅನುಭವಗಳು ಸಿಗ್ತಾ ಹೋಗ್ತದೆ. ಕೆಲವರು ಹೇಳ್ತಾರೆ, ದುಡ್ಡನ್ನು ಹೇಗಾದರೂ ಹೊಂದಿಸಬಹುದು, ಕೆಲಸ ಮಾಡಬಹುದು, ಆದರೆ ಮರದ್ದೇ ಸಮಸ್ಯೆ ಅಂತಾರೆ. ಒಳ್ಳೆಯ ಮರ ಒಂದು ವೇಳೆ ಸಿಕ್ಕಿದರೆ ಆ ಮರದ ಕೆಲಸ ಮಾಡುವವರದ್ದು ಸಮಸ್ಯೆ. ಮನೆಗೆ ಗಾರೆ ಕೆಲಸದವರು ಸಿಕ್ಕಿದರೆ ಒಂದು ವೇಳೆ ಗಾರೆ ಕೆಲಸ ಮಾಡಲಿಕ್ಕೆ ಸಲೀಸಾಗಿ ಈಗ ಕೆಲಸ ಆಗ್ತಾ ಉಂಟು. ಆದರೆ ನಮ್ಮ ಅಪೇಕ್ಷೆಗೆ ಸರಿಯಾಗಿ ಕೆಲಸಗಾರರು ಸಿಗುವುದಿಲ್ಲ ಅನ್ನುವಂಥದ್ದು ಕೂಡ ಒಂದು ಸಮಸ್ಯೆ. ಇಂತಹ ಸಮಸ್ಯೆಗಳ ಸರಮಾಲೆಯಲ್ಲಿ ಲೇಖಕರು ಮರದ, ಅವರು ಮನೆ ಕಟ್ಟಲಿಕ್ಕೆ ಹೊರಡ್ತಾರೆ, ಆದರೆ ಅವರು ಮೊದಲು ಸಿಕ್ಕಿಕೊಳ್ಳುವಂಥದ್ದು ಮರದ ಸಮಸ್ಯೆ ಅಂತ ಹೇಳ್ತಾರೆ. ಅವರು ಮೊದಲು ಮರದ ಸಮಸ್ಯೆಯಲ್ಲಿ ಸಿಕ್ಕಿಕೊಳ್ತಾರಂತೆ. ಅವರು ಹೇಳ್ತಾರೆ, ಮನೆಗೆ ಬೇಕಾಗುವಂತಹ ಮರವನ್ನು ಹೊರಗಡೆ ಕೊಂಡರೆ ಬಹಳ ಬೆಲೆ ಉಳ್ಳದ್ದು, ಅಂದರೆ ದುಬಾರಿ ಬೀಳ್ತದೆ, ಖರ್ಚು ಜಾಸ್ತಿ. ಒಳ್ಳೆ ಮರ ಸಿಗಬಹುದು, ಇಲ್ದಿದ್ರೆ ಇಲ್ಲ. ಹಾಗಾಗಿ ಲೇಖಕರು ಯೋಚನೆ ಮಾಡ್ತಾರಂತೆ, ತಮ್ಮ ಹಳ್ಳಿಯ ಮನೆಯಲ್ಲಿ ಬೆಳೆದಂತಹ ಮರಗಳನ್ನು ತರಬೇಕು ಅಂತ ಯೋಚನೆ ಮಾಡಿಕೊಂಡು ಅವರು ತಕ್ಷಣ ಕಾರ್ಯಪ್ರವೃತ್ತರಾಗ್ತಾರಂತೆ. ಆದರೆ ನಾವು ಎಣಿಸಿದ ಹಾಗೆ ಕೆಲಸ ಸುಲಭದ್ದಲ್ಲ. ಮರವನ್ನು ಸೀದಾ ಹೋಗಿ ಕತ್ತಿ ತಗೊಂಡು ಹೋಗುವುದು, ಗರಗಸದಿಂದ ತುಂಡರಿಸುವಂಥದ್ದು ಅಥವಾ ಕೊಡಲಿಯಿಂದ ಕಡಿಯುವಂಥದ್ದು ಹಾಗೆ ಮಾಡಲಿಕ್ಕಾಗೋದಿಲ್ಲ. ಮೊದಲಿಗೆ ಪರ್ಮಿಷನ್ ಯಾವುದು, ಮೊದಲಿಗೆ ಅನುಮತಿ ಬೇಕು. ಇದು ಲೇಖಕರಿಗೆ ಮೊದಲ ಸಮಸ್ಯೆ. ಅವರೇನು ಮಾಡ್ತಾರೆ, ಆ ಕ್ಷಣಕ್ಕೆ ಅವರು ಕಾರ್ಯಪ್ರವೃತ್ತರಾಗ್ತಾರೆ. ಆದರೆ ಅರಣ್ಯ ಇಲಾಖೆಯವರ ಅನುಮತಿ ಬೇಕಲ್ಲ, ಅಲ್ಲಿ ಬಹಳಷ್ಟು ಸಮಸ್ಯೆ ಎದುರಿಸ್ತಾರೆ. ಅಂದರೆ ಮೊದಲಿಗೆ ಬರುವಂಥದ್ದೇ ಅವರಿಗೆ ಲಂಚದ ಸಮಸ್ಯೆ. ಅರಣ್ಯ ಇಲಾಖೆಯ ಅಧಿಕಾರಿ ಅನುಮತಿ ನೀಡ್ತಾರೆ, ಪರ್ಮಿಷನ್ ನೀಡ್ತಾರೆ. ಆದರೆ ಅಲ್ಲಿರುವಂಥ ಗುಮಾಸ್ತ ಇದ್ದಾನಲ್ಲ, ಅವನು ಮಾತ್ರ ಸಣ್ಣ ದನಿಯಲ್ಲಿ ಅವನು ಹೇಳ್ತಾನಂತೆ, ನನಗೆ ಏನಾದರೂ ಕೊಡಿ ಅಂತ ಹೇಳ್ತಾನಂತೆ. ಅಂದರೆ ಲಂಚವನ್ನು ಕೇಳ್ತಾನೆ. ಆದರೆ ಲೇಖಕರಿಗೆ ಕೋಪ ಬರ್ತದೆ. ಸಾಮಾನ್ಯದವರಾದರೆ ಲಂಚ ಕೊಟ್ಟು ಬಿಡುವ, ಹೋಗಲಿ ಆಚೆ ಅಂತ ಯೋಚನೆ ಮಾಡ್ತಾರೆ. ಯಾಕೆ ಸುಮ್ಮನೆ ತೊಂದರೆಗೆ ಸಿಕ್ಕಿಕೊಳ್ಳುವುದಂತ, ಕೆಲಸ ಸಲೀಸಾಗಿ ಆಗ್ತದಲ್ಲ ಅಂತ ಲಂಚ ಕೊಡಲಿಕ್ಕೆ ಹೋಗ್ತಾರೆ. ಲಂಚ ಅಲ್ಲಿಂದಲೇ ಶುರುವಾಗುವಂಥದ್ದು. ಆದರೆ ಲೇಖಕರು ಇದರ ತದ್ವಿರುದ್ಧ, ಅವರ ಪದ್ಧತಿಗೆ ಎದುರು ನಿಂತಾಗ ಅನ್ನುವಂಥ ಶೀರ್ಷಿಕೆ ಕೊಟ್ಟಿದ್ದಾರೆ ಅವರು. ಅವರು ಹೇಳ್ತಾರೆ, ಅವನು ಗುಮಾಸ್ತ ಲಂಚದ ಒಂದು ಕಾರಣವನ್ನು ಕೊಟ್ಟಾಗ, ಲಂಚವನ್ನು ಕೇಳಿದಾಗ ಅವರಿಗೆ ಕೋಪ ಬರ್ತದೆ ಲೇಖಕರಿಗೆ. ಅವ್ರಿಗೆ ಮನಸ್ಸಲ್ಲೇ ಯೋಚನೆ ಮಾಡ್ತಾರೆ, ಇವನು ಲಂಚ ಕೇಳಿದ್ನಲ್ಲ, ಅದನ್ನು ಜಗಜ್ಜಾಹೀರುಗೊಳಿಸಬೇಕು, ಎಲ್ಲರಿಗೂ ಗೊತ್ತು ಮಾಡಬೇಕು, ಇವನಿಗೊಂದು ಬುದ್ಧಿ ಕಲಿಸಬೇಕು ಅಂತ ಅಂದ್ಕೊಂಡು ಆ ಆಫೀಸ್ನಲ್ಲಿ ಇರುವಂಥ, ಕಚೇರಿಯಲ್ಲಿ ಇರುವಂಥ ಎಲ್ಲರಿಗೂ ಕೇಳಿಸುವಂತೆ ಅವರು ಹೇಳ್ತಾರೆ, ನೋಡ್ರಿ, ಇವರಿಗೆ ಹಣ ಬೇಕಂತೆ, ಕೊಡುತ್ತಿದ್ದೇನೆ ನೋಡಿ ಎಂದು 100 ರೂಪಾಯಿಯ ನೋಟನ್ನು ಕೈಯಲ್ಲಿ ಹಿಡಿದು ಎಲ್ಲರಿಗೂ ಕಾಣಿಸುವಂತೆ ಎತ್ತಿ ಹಿಡಿಯುತ್ತಾರಂತೆ. ಪಾಪ ಆ ಗುಮಾಸ್ತ ಏನು ಮಾಡ್ತಾನೆ ಅಂದರೆ, ಅವನಲ್ಲಿಂದ ಹೆದರ್ಕೊಳ್ತಾನೆ. ಗಾಬರಿಯಾದ ಗುಮಾಸ್ತ ಕುರ್ಚಿ ಬಿಟ್ಟು ಹೊರಗೆ ಓಡ್ತಾನಂತೆ. ಲೇಖಕರು ಈ ಒಂದು ಘಟನೆಯನ್ನು ನಮಗೆ ಹೇಳ್ತಾರೆ. ಅಲ್ಲಿರುವಂತಹ ಒಂದು ಅಧಿಕಾರಿಯ ಮಧ್ಯಪ್ರವೇಶದಿಂದಾಗಿ ಲೇಖಕರಿಗೆ ಆಜ್ಞೆಯ ಪ್ರತಿ ಸಿಗ್ತದೆ ಮರ ಕಡಿಲಿಕ್ಕೆ. ಇದನ್ನು ಲೇಖಕರು ಹೇಳ್ತಾರೆ, ತನ್ನ ಈ ಅನುಭವವನ್ನು ಪ್ರಜಾವಾಣಿ ಪತ್ರಿಕೆಯ ಸತ್ಯಮೇವ ಜಯತೆ ಅನ್ನುವಂಥ ಅಂಕಣದಲ್ಲಿ ಅವರು ಹೇಳಿದಾರಂತೆ, ದಾಖಲಿಸಿದ್ದಾರಂತೆ. ಹೀಗೆ ಲೇಖಕರು ಎಲ್ಲ ಸಮಸ್ಯೆಗಳ ನಡುವೆ ಸಿಕ್ಕಿಕೊಂಡು ಅಲ್ಲಿಂದ ಬಿಡಿಸಿಕೊಂಡು ಒಂದು ಮನೆಯನ್ನು ನಿರ್ಮಿಸ್ತಾರಂತೆ. ಅದಕ್ಕೆ ಅವರು ಹೇಳುವಂಥದ್ದು, ಹೊಸದಾಗಿ ನಿರ್ಮಿಸಿಕೊಂಡು ಹೋಗುವುದು ಸವಾಲಿನ ಕೆಲಸ ಅನ್ನುವಂಥ ಮಾತನ್ನು ಹೇಳ್ತಾರೆ. ವಿದ್ಯಾರ್ಥಿಗಳೇ, ಇದೇ ಈ ಪ್ರಶ್ನೆಯ ಉತ್ತರ. ಈಗ ಇನ್ನೊಂದು ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಇದು 6 ಅಂಕದ ಪ್ರಶ್ನೆ. ಲೇಖಕರ ವೈಚಾರಿಕ ಮನೋಧರ್ಮ ಈ ಲೇಖನದಲ್ಲಿ ಹೇಗೆ ನಿರೂಪಿತವಾಗಿದೆ ವಿವರಿಸಿ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಇದನ್ನು ಶೇರ್ ಮಾಡ್ತಾಯಿರಿ. ನಾನು ನನ್ನ ಮಗನಿಗೋಸ್ಕರ, ಅವನು ಕೂಡ ನಿಮ್ಮದೇ ಕ್ಲಾಸಲ್ಲಿದ್ದಾನೆ, ಅವನಿಗೋಸ್ಕರ ನಾನು ಈ ವಿಡಿಯೋವನ್ನು ತಯಾರು ಮಾಡಿದ್ದೇನೆ. ಇದಕ್ಕಿಂತ ಮೊದಲು PUC, SLC ಎಲ್ಲ ಪರೀಕ್ಷೆಗೆ ಸಂಬಂಧಿಸಿದ ಹಾಗೆ, ಪಾಠಕ್ಕೆ ಸಂಬಂಧಿಸಿದ ಹಾಗೆ, ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಮಾಡಿದ್ದೇನೆ. ಈಗ ನನ್ನ ಮಗ ಸೆಕೆಂಡ್ ಇಯರ್ BCom third ಸೆಮಿಸ್ಟರಲ್ಲಿದ್ದಾನೆ. ಹಾಗಾಗಿ ಅವನೊಂದಿಗೆ ನಿಮಗೂ ಕೂಡ ಅನುಕೂಲವಾಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿರುವಂಥದ್ದು. ವಿದ್ಯಾರ್ಥಿಗಳೇ, ಇದು ನಿಮ್ಮ ಸ್ನೇಹಿತರಿಗೂ ಕೂಡ ಅನುಕೂಲವಾಗಲಿ. ನಾನು ನಿಮ್ಮ ಲೆಕ್ಚರರ್ ಹೇಗೆ ವಿವರಿಸ್ತಾರೋ ಆ ರೀತಿಯಲ್ಲಿ ವಿವರಿಸಲಿಕ್ಕೆ ಹೋಗುವುದಿಲ್ಲ. ಯಾಕೆಂದರೆ ನಾನು ಕ್ಲಾಸಿನ ಒಳಗೆ ಕೂತ್ಕೊಳ್ಳಿಲ್ಲ, ಮನೆಯಲ್ಲಿ ಕುಳಿತುಕೊಂಡು ನಾನು ಈ ಪಾಠವನ್ನು ಮಾಡುವಂಥದ್ದು. ಅಂದರೆ ಸುಲಭವಾಗಿ ನಿಮಗೆ ಅರ್ಥವಾಗಲಿ, ಅವನಿಗೆ ಅರ್ಥ ಆಗ್ತದೆ. ಹಾಗಾಗಿ ನಾನು ಸುಲಭವಾಗಿ ಅವನಿಗೆ ಸರಳವಾಗಿ ಇಲ್ಲಿ ಮಾಡ್ತಾ ಹೋಗ್ತೇನೆ. ನಾನು ಹಾಗೆ ಉಡುಪಿಯಲ್ಲಿ ಖಾಸಗಿ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕಿಯಾಗಿದ್ದೇನೆ. ನನ್ನ ಹೆಸರು Vasanthi Ambalpady ಅಂತ. ಸರಿ ವಿದ್ಯಾರ್ಥಿಗಳೇ, ಈಗ 6 ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಲೇಖಕರ ವೈಚಾರಿಕ ಮನೋಧರ್ಮ ಈ ಲೇಖನದಲ್ಲಿ ಹೇಗೆ ನಿರೂಪಿತವಾಗಿದೆ ವಿವರಿಸಿ. ವಿದ್ಯಾರ್ಥಿಗಳೇ, ಲೇಖಕರ ವೈಚಾರಿಕ ಮನೋಧರ್ಮ ಅಂದರೆ ಪ್ರತಿಯೊಂದನ್ನೂ ಕೂಡ ಅವರು ವಿಚಾರಿಸಿ ನೋಡುವಂಥದ್ದು, ವಿಚಾರಣೆ ಮಾಡಿ ನೋಡುವಂಥದ್ದು, ಕೂಡಲೇ ಒಪ್ಪಲಿಕ್ಕೆ ಹೋಗುವುದಿಲ್ಲ ಅವರು. ಈ ಬಗ್ಗೆ ಅವರು ಬರೆದಂತಹ ಈ ಲೇಖನದಲ್ಲಿ ನಾವು ಕಾಣ್ಬೋದು. ಅಂದರೆ ಅವರ ವೈಚಾರಿಕ ಮನೋಧರ್ಮವನ್ನು ಕಾಣ್ಬೋದು. ಅವರು ಬಹಳಷ್ಟು ಪರಿಣಾಮಕಾರಿಯಾಗಿ ನಿರೂಪಿಸ್ತಾ ಹೋಗ್ತಾರೆ, ತಮ್ಮ ಅನುಭವಗಳನ್ನು ಹೇಳ್ತಾ ಹೋಗ್ತಾರೆ. ಅವರಿಗೆ ದೇವರು ಇರ್ಬೋದು, ಧರ್ಮ ಇರ್ಬೋದು, ಇವುಗಳನ್ನು ಕೂಡಲೇ ನಂಬಲಿಕ್ಕೆ ಹೋಗೋದಿಲ್ಲ. ಅದರಲ್ಲಿರುವಂಥ ಅಂಧಶ್ರದ್ಧೆ ಇರ್ಬೋದು, ನಂಬಿಕೆಗಳು, ಮೂಢನಂಬಿಕೆಗಳು ಇರ್ಬೋದು, ಇವುಗಳನ್ನೆಲ್ಲ ಯಾವುದನ್ನು ಕೂಡ ಸಾರಾಸಗಟಾಗಿ ನಂಬಿ ಬಿಡುವುದಿಲ್ಲಂತೆ. ಬದಲಿಗೆ ಅದನ್ನು ವಿಡಂಬಿಸ್ತಾರೆ. ಅದು ಸರಿಯಾ ತಪ್ಪಾ ಅದನ್ನು ಒಂದು ವೈಚಾರಿಕ ಮನೋಧರ್ಮದಿಂದ ನೋಡ್ತಾರೆ. ಅದಕ್ಕಾಗಿ ಅವ್ರು ಹೇಳ್ತಾರೆ, ಹೊಸ ಮನೆ ಇರ್ಬೋದು, ಅವರು ಹೊಸ ಮನೆ ಕಟ್ಟುವಂತಹ ಸಂದರ್ಭದಲ್ಲಿ ಹೊಸ ಮನೆಯನ್ನು ಕಟ್ಟುವಾಗ ನಿಮಗೆ ಗೊತ್ತಿರ್ಬೋದು, ಗುದ್ದಲಿ ಪೂಜೆ, ಕೆಸರು ಕಲ್ಲು ಹಾಕೋದು ಅಂತ ಹೇಳ್ತೇವೆ, ಫೌಂಡೇಶನ್ ತಳಹದಿ ಹಾಕೋದು, ಅಡಿಪಾಯ ಹಾಕೋದು ಅಂತ ಹೇಳ್ತೇವೆ. ಅದನ್ನು ಆರಂಭಿಸುವ ಮೊದಲು ಅರ್ಚಕರನ್ನು ಕರೆಸಿ ಪೂಜೆ ಮಾಡುವಂಥದ್ದು, ಗುದ್ದಲಿ ಪೂಜೆ ಮಾಡುವಂಥದ್ದು, ದ್ವಾರ ಇಡುವಂಥ ಸಂದರ್ಭದಲ್ಲಿ, ಆ ಬಾಗಿಲು ಇಡುವಂಥ ಸಂದರ್ಭದಲ್ಲಿ ಪೂಜೆ ಮಾಡುವಂಥದ್ದು, ಇದನ್ನೆಲ್ಲ ಗಮನಿಸಿರ್ಬೋದು ನೀವು. ಆದರೆ ಲೇಖಕರು ಏನು ಮಾಡ್ತಾರಂತೆ, ಅವರಿಗೆ ಇದೆಲ್ಲ ಯಾವುದೂ ಇಷ್ಟ ಇಲ್ಲ ಅಂತೆ. ಅವರು ಮತ್ತು ಅವರ ಹೆಂಡತಿ ನಮಗೆಲ್ಲ ಹುಷಾರಿಲ್ಲ ಅಂತ ಹೇಳಿ ಸುಳ್ಳು ಹೇಳಿ ಅವರು ಊರಿಂದ ಹೊರ ಹೋಗಿ ಬಿಡ್ತಾಯಿದ್ರಂತೆ. ಬಹುಶಃ ಭಟ್ರು ಮಾತ್ರ ಪೂಜೆ ಮಾಡ್ತಾಯಿದ್ರು ಏನೋ, ಅದು ಗೊತ್ತಿಲ್ಲ. ಮನೆಯ ಯಜಮಾನರು ಇಲ್ಲದೆ ದ್ವಾರಬಾಗಿಲು ಪೂಜೆ ಇತರರು ಮಾಡುವುದು ಸರಿಯೇ ಅನ್ನುವಂಥ ಪ್ರಶ್ನೆ ಅಲ್ಲಿರುವಂಥ ಮೇಸ್ತ್ರಿಗಳಿಗೆ ಬರ್ತದೆ. ನಿಮ್ಗೆ ಗೊತ್ತಿದೆ, ಪೂಜೆ ಮಾಡಿಸ್ಲಿಕ್ಕಾಗೋದಿಲ್ಲ. ಮನೆಯನ್ನು ಯಾರು ಕಟ್ಟಿಸ್ತಾರೋ ಅಥವಾ ಮನೆಯನ್ನು ಕಟ್ಟಿಸುವವರಿಗೆ ಸಂಬಂಧಿಸಿದವರು ಯಾರಾದರೂ ಇದ್ದರೆ ಪೂಜೆ ಮಾಡುವಂಥದ್ದು ಇರ್ತದೆ. ಹಾಗಾಗಿ ಆ ಮೇಸ್ತ್ರಿಗಳು ಏನು ಮಾಡ್ತಾ ಇದ್ರಂದರೆ, ಲೇಖಕರ ಅಕ್ಕ ಭಾವ ಇದ್ದಾರಲ್ಲ, ಅಕ್ಕ ಮತ್ತು ಭಾವ, ಅವರಿಂದ ಪೂಜೆಯನ್ನು ಮಾಡಿಸಿ ಬಾಗಿಲನ್ನು ಸ್ಥಾಪಿಸ್ತಾರಂತೆ. ಮೇಸ್ತ್ರಿಗೆ ನಾವೇ ನೇರವಾಗಿ ಪೂಜೆ ನಮಗಿಷ್ಟವಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲಲ್ಲ, ಹೇಳ್ಬೋದಿತ್ತು ಅಂತ ಲೇಖಕರು ಹೇಳ್ತಾರೆ. ಆದರೆ ಅವರು ಹೇಳ್ತಾರೆ, ಯಾಕೆ ನಮಗೆ ಇಷ್ಟ ಇಲ್ಲ ಅಂತ ಹೇಳಲಿಲ್ಲ ಅನ್ನೋದನ್ನು ಅವ್ರು ಹೇಳ್ತಾರೆ. ಈ ಹೊಸ ಮನೆಯನ್ನು ಕಟ್ಟುವಾಗ ಹೀಗೆ ಹೇಳಿದರೆ ಮೇಸ್ತ್ರಿಗಳು ಅದನ್ನೆಲ್ಲ ನಂಬಿಕೊಂಡು ಬಂದಿರ್ತಾರೆ, ನಿಮ್ಗೆ ಗೊತ್ತಿದೆ. ಅವರಿಗೆ ಹೀಗೆ ಈ ರೀತಿಯ ಧಾರ್ಮಿಕ ಆಚರಣೆಯಲ್ಲಿ ಅಪಾರವಾದಂತಹ ನಂಬಿಕೆಯನ್ನು ಇಟ್ಟುಕೊಂಡಂತಹ ಮೇಸ್ತ್ರಿಗಳಿಗೆ ನಾಳೆ ಏನಾದರೂ ತೊಂದರೆ ಉಂಟಾದರೆ ಆವಾಗ ಲೇಖಕರಿಗೆ ಹೇಳಿಬಿಡ್ತಾರೆ ಅವರು, ಅದು ಅವರು ಮಾಡಿದ್ದು ಅಂತ, ನೀವು ಪೂಜೆ ಪುನಸ್ಕಾರ ಮಾಡಿದ್ರಿಂದ ಹೀಗಾಯಿತು ಅಂತ ಹೇಳುವಂಥ ಸಾಮಾನ್ಯ. ಹಾಗಾಗಿ ಲೇಖಕರು ಆ ಮನೆಯ ಸಂಪೂರ್ಣ ಕೆಲಸ ಮುಗಿಯುವವರೆಗೆ ಸತ್ಯವನ್ನು ಹೇಳಲಿಕ್ಕೆ ಹೋಗಲಿಲ್ಲ. ತಾವ್ಯಾಕೆ ಇಂಥದ್ದನ್ನೆಲ್ಲ ವಿರೋಧಿಸ್ತೇವೆ ಅನ್ನೋದನ್ನು ಹೇಳುವುದಿಲ್ಲ ಅವರು. ದೇವರ ಧರ್ಮದ ಬಗ್ಗೆ ನಮಗೆ ಅಂಧಶ್ರದ್ಧೆ, ನಂಬಿಕೆ, ಮೂಢನಂಬಿಕೆಗಳನ್ನೆಲ್ಲ ನಾವು ನಂಬುವುದಿಲ್ಲ ಅನ್ನುವಂಥದ್ದನ್ನು ಅವರು ಹೇಳುವುದಿಲ್ಲ, ಹೇಳ್ತಾ ಹೋಗುವುದಿಲ್ಲ. ಅವರೊಂದು ಹಾಗಾಗಿ ಅವರು ತಾವು ಅಲ್ಲೇ ಹೋಗದೇ ಇರುವುದು ಅಂದರೆ ಗೈರು ಹಾಜರಾಗುವ ಮುಖಾಂತರ ಅವರು ನಾಟಕ ಮಾಡ್ತಾ ಹೋಗ್ತಾರಂತೆ. ಅವರು ಹೇಳ್ತಾರೆ, ಅಂಧಶ್ರದ್ಧೆ ಇರ್ಬೋದು, ಮೂಢನಂಬಿಕೆಗಳಿರ್ಬೋದು, ಈ ಮನೆ ಕಟ್ಟುವವರು ತಮಗೆ ಗೊತ್ತಿಲ್ಲದ ಹಾಗೆ ಅವರು ಆಚರಿಸ್ತಾ ಹೋಗ್ತಾರೆ. ನೀವು ನೋಡಿರ್ಬೋದು, ಹೊಸ ಮನೆಗಳಿಗೆ ಕೆಟ್ಟ ದೃಷ್ಟಿ ತಾಗದೇ ಇರಲಿ ಅಂತ ಬಣ್ಣ ಬಣ್ಣದ ಮುಖವಾಡವನ್ನು, ಬೆರ್ಚಪ್ಪ ಇರ್ಬೋದು, ದೊಡ್ಡ ದೊಡ್ಡ ಮುಖವಾಡ, ರಾಕ್ಷಸನ ಕೋರೆ ದಾಡೆ ಹಾಕಿರುವ ಮುಖವಾಡವನ್ನು ನೇತು ಹಾಕುವುದನ್ನು, ಅಥವಾ ಹುಲ್ಲು ತುಂಬಿದಂತಹ ಮನುಷ್ಯ ಆಕೃತಿಯ ಬೆರ್ಚಪ್ಪಗಳನ್ನು ಮನೆಯ ಮೇಲೆ ನೇತು ಹಾಕಿರುವುದನ್ನು ನೀವು ನೋಡಿರ್ಬೋದು. ಇದು ಸಣ್ಣದಾಗಿ ಎಲ್ಲಿಂದ ಆ ಕಂಬ ಊರುವಾಗಲೇ, ಅಂದರೆ ಹೊಸ ಕಟ್ಟಡದ ನಿರ್ಮಾಣದ ಹಂತದಲ್ಲೇ ಇಟ್ಟು ಬಿಡ್ತಾರೆ. ಇವರು ಇಂಥದ್ದನ್ನೆಲ್ಲವನ್ನು ತಮ್ಮ ಮನೆಯನ್ನು ಕಟ್ಟುವಂಥ ಸಂದರ್ಭದಲ್ಲಿ ಒಬ್ಬ ತಮಿಳು ಭಾಷಿಕನೊಬ್ಬ ಕಾವಲ್ಗಾರನಾಗಿ ಅವರು ನೇಮಿಸಿರ್ತಾರೆ. ಅವನು ಏನು ಮಾಡ್ತಾನೆ, ಅವನೇ ಹೋಗಿ ಬೆರ್ಚಪ್ಪನ ನಿಲ್ಲಿಸ್ತಾರಂತೆ ಅವರ ಲೇಖಕರ ಮನೆಯ ಮೇಲೆ. ಅಲ್ಲಿ ಜಾಗ ಅವ್ರೇನು ಮಾಡ್ತಾರೆ, ಈ ಬೆರ್ಚಪ್ಪನನ್ನು ನಿಲ್ಲಿಸ್ತಾ ಇದ್ದಂತೆ. ಲೇಖಕರು ಏನು ಮಾಡ್ತಾಯಿದ್ರು, ಬಿಡುವಿನ ಸಂದರ್ಭದಲ್ಲೆಲ್ಲ ಅಲ್ಲಿಗೆ ಹೋದಾಗ ಬೆರ್ಚಪ್ಪನ ನೋಡಿ ಅದನ್ನು ಕಿತ್ತು ಪಕ್ಕದಲ್ಲಿ ಇದ್ದಂಥ ಕನ್ಸರ್ವೆನ್ಸಿಗೆ ಎಸಿತಾ ಇದ್ರಂತೆ, ಆ ಕಡೆ ಎಸಿತಾ ಇದ್ರಂತೆ. ಈ ತಮಿಳು ಕಾವಲುಗಾರ ಇದ್ದಲ್ಲ, ಅವನೇನು ಮಾಡ್ತಾ ಇದ್ದ ಅಂದರೆ ಆ ಬೆರ್ಚಪ್ಪನನ್ನು ಹಿಡ್ಕೊಂಡು ಬಂದು ಮತ್ತೆ ಇಡ್ತಾ ಇದ್ರಂತೆ.
ಮತ್ತೆ ಅವನು ಇಡ್ತಾ ಇದ್ದಂತೆ. ಹೀಗೆ ಆ ಕಥೆಯನ್ನು ಕೂಡ ಈ ಲೇಖನದಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಇದು ಈಗ ಅದೇ ನಾವೀಗ ನಮಗೆ ಏನು ಪ್ರಶ್ನೆ ಬಂದಿದೆ, ಲೇಖಕರ ವೈಚಾರಿಕ ಮನೋಧರ್ಮ ಹೇಗೆ ವ್ಯಕ್ತವಾಗಿದೆ ಅನ್ನುವಂಥದ್ದು. ಇಷ್ಟು ಉತ್ತರ ಸಾಕಾಗ್ತದೆ. ಅದೇ ಇಲ್ಲೆಲ್ಲ ಲೇಖಕರ ವೈಚಾರಿಕ ಮನೋಧರ್ಮ ತುಂಬ ಪರಿಣಾಮಕಾರಿಯಾಗಿ ನಿರೂಪಿತವಾಗಿದೆ ಅನ್ನುವಂಥದ್ದನ್ನು ನಾವು ಕಾಣ್ತೇವೆ. ಸರಿ ವಿದ್ಯಾರ್ಥಿಗಳೇ, 8 ಅಂಕ ಮತ್ತು 6 ಅಂಕಗಳ ಪ್ರಶ್ನೆಗೆ ಉತ್ತರಗಳು ಮುಕ್ತಾಯವಾಗ್ತದೆ. ಈಗ ನಾವು 1 ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಈ ಲೇಖನದ ಕರ್ತೃ ಯಾರು? ಉತ್ತರ ಶ್ರೀಕಂಠ ಕೂಡಿಗೆ. ಎರಡನೇ ಪ್ರಶ್ನೆ, ಪ್ರಸ್ತುತ ಲೇಖನದ ತಿರುಳು ಏನು? ಉತ್ತರ ಅಂಧಶ್ರದ್ಧೆ, ಪದ್ಧತಿ ಅಥವಾ ಅಂಧಶ್ರದ್ಧೆ ಮೂಢನಂಬಿಕೆಗಳಿಗೆ ಎದುರಾಗಿ ನಿಂತು ಅವರು ಅನುಭವಿಸಿದ ಕಹಿ ಸಿಹಿ ಪ್ರಸಂಗಗಳನ್ನು ಚಿತ್ರಿಸುವುದೇ ಪ್ರಸ್ತುತ ಲೇಖನದ ತಿರುಳು. ಮೂರನೇ ಪ್ರಶ್ನೆ, ಪದಹುದಿಂದ ನಿಷ್ಪನ್ನವಾದ ಪದ ಯಾವುದು? ಉತ್ತರ ಪದ್ಧತಿ. ನಾಲ್ಕನೇ ಪ್ರಶ್ನೆ, ಸುಲಭದ ದಾರಿ ಯಾವುದು? ಉತ್ತರ ಬೇರೆಯವರು ಈ ಮೊದಲೇ ಮಾಡಿದ ದಾರಿಯೇ ಸುಲಭದ ದಾರಿ. ಐದನೇ ಪ್ರಶ್ನೆ, ಲೇಖಕರಿಗೆ ಉಂಟಾದ ಹಂಬಲ ಯಾವುದು? ಉತ್ತರ ಹೊಸ ಮನೆ ಕಟ್ಟಿಸುವುದು. ಆರನೇ ಪ್ರಶ್ನೆ, ಲೇಖಕರು ಸಿಕ್ಕಿಕೊಂಡ ಸಮಸ್ಯೆ ಯಾವುದು? ಉತ್ತರ ಮನೆಗೆ ಬೇಕಾದ ಮರದ ಸಮಸ್ಯೆಯಲ್ಲಿ ಲೇಖಕರು ಮೊದಲು ಸಿಕ್ಕಿಕೊಂಡಂತ ಅನುಭವಿಸಿದ ಮೊದಲ ಸಮಸ್ಯೆ. ಏಳನೇ ಪ್ರಶ್ನೆ, ಲೇಖಕರ ಅರಣ್ಯ ಇಲಾಖೆ ವಂಚನೆಯ ಅನುಭವ ದಾಖಲಾದ ಅಂಕಣ ಯಾವುದು? ಉತ್ತರ ಪ್ರಜಾವಾಣಿಯ ಸತ್ಯಮೇವ ಜಯತೆ ಅಂಕಣ. ಎಂಟನೇ ಪ್ರಶ್ನೆ, ಲೇಖಕರಿಗೆ ನಂಬಿಕೆ ಇಲ್ಲದ ಅಂಶಗಳು ಯಾವುವು? ಉತ್ತರ ಧಾರ್ಮಿಕ ಆಚರಣೆ, ಅಂಧಶ್ರದ್ಧೆ ಹಾಗೂ ಮೂಢ ನಂಬಿಕೆಗಳು ಲೇಖಕರಿಗೆ ನಂಬಿಕೆ ಇಲ್ಲದ ಅಂಶಗಳು. ಒಂಬತ್ತನೇ ಪ್ರಶ್ನೆ, ಲೇಖಕರ ಮನೆಯ ಕಾವಲುಗಾರ ಯಾರು? ಉತ್ತರ ಗೋವಿಂದ ಸ್ವಾಮಿ. 10ನೇ ಪ್ರಶ್ನೆ, ಲೇಖಕರ ಸಂತೋಷ ಯಾವುದು? ಉತ್ತರ ಅವರ ವಿಚಾರವಾದ ಮೇಲುಗೈ ಸಾಧಿಸಿದ್ದು ಲೇಖಕರ ಸಂತೋಷ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ paddhatige eduru nintaga ಈ ಲೇಖನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.